ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ವಿಜಯಪುರ ಜಿಲ್ಲೆಯ ನೂತನ ಜಿಲ್ಲಾಧಿಕಾರಿಯಾಗಿ ಲಿಂಗರಾಜ್ ಬಿದರಕುಂದಿ ಆಯ್ಕೆ. ಹಾಯ್, ಹಲೋ, ನಮಸ್ಕಾರ, ಸುಪ್ರೀಂ ಟಿವಿಗೆ ಸ್ವಾಗತ. ಹೌದು ವೀಕ್ಷಕರೇ, ವಿಜಯಪುರ ನೂತನ ಜಿಲ್ಲಾಧ್ಯಕ್ಷರಾಗಿ ಲಿಂಗರಾಜ್ ಬಿದರಕುಂದಿಯವರು ಆಯ್ಕೆಯಾದರು. ಲಿಂಗರಾಜ್ ಬಿದರಕುಂದಿ ಅವರು ಈ ಮೊದಲು ವಿಜಯಪುರ ಜಿಲ್ಲೆ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸಿದ್ದು ಹಾಗೂ ಸುಪ್ರೀಂ ಟಿವಿಯ ಮುಖ್ಯ ಜಿಲ್ಲಾ ವರದಿಗಾರರಾಗಿ ಕೂಡ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇದೇ ಸಂದರ್ಭದಲ್ಲಿ ಉತ್ತರ ಕರ್ನಾಟಕ ಅಧ್ಯಕ್ಷರು ಲಕ್ಷ್ಮಣ್ ಕಂಬಾಗಿಯವರು ಮಾತನಾಡಿದರು.
ಬಹಳ ಬಹಳ ಕಾರ್ಯಗಳನ್ನು ಮಾಡಿದ್ದಾರೆ ನಮ್ಮ ಸಂಘಟನೆಯಲ್ಲಿ. ಬಹಳ ಒಂದು ಬಾಗೇವಾಡಿ ತಾಲೂಕಿನಿಂದ ಬಂದಿರತಕ್ಕಂತಹ ನಮ್ಮ ಸ್ನೇಹಿತರು ಹಾಗೂ ಆತ್ಮೀಯರಾಗಿರ್ತಕ್ಕಂತಹ ಬುದ್ಧಿವಂತರಾಗಿರ್ತಕ್ಕಂತಹ ರಾಜಶೇಖರ್ ಹುಲ್ಲೂರವರು,
ಕಾನೂನು ಸಲಹೆಗಾರರು.
ಕಾನೂನು ಸಲಹೆಗಾರರು ನಮ್ಮ ಸಂಘಟನೆಗೆ ಅದಾರ. ಇಲ್ಲಿ ನನಗೆ ಏನ್ ಅನಿಸ್ತಾ ಇದೆ ಅಂದ್ರೆ, ಇವತ್ತು ಇಲ್ಲಿ ನಮ್ಮ ಸಭೆಯಲ್ಲಿ ಸುಮ್ಮನೆ ನಾವು ಯಾರ್ಯಾರನ್ನೂ ಕರ್ಸಿಲ್ಲ. ಇಲ್ಲಿ ಯಾರ್ಯಾರು ನೀವು ಬರ್ರಿ ನೀವು ಬರ್ರಿ ಅಂತ ಹಿಂಗ್ ಕರ್ಸಿಲ್ಲ. ಇಲ್ಲಿ ಇರ್ತಕ್ಕಂಥವ್ರೆಲ್ಲರೂ ಘಟಾನುಘಟಿಗಳು, ಎಲ್ಲ ತಿಳಿದವರು, ಸಂಘಟನೆ ಉದ್ದ ಅಗಲ ಆಳ ಇದು ಏನೈತಿ ಹೆಂಗೈತಿ ಅನ್ನುವಂಥದ್ದನ್ನ ಅರ್ಥಕೊಂಡಿರ್ತಕ್ಕಂಥ ಜನ ನಾವೆಲ್ಲರೂ ಇಲ್ಲಿದ್ದವ್ರು. ಇರ್ತಕ್ಕಂಥ ಘಟಾನುಘಟಿ ನನಗನ್ನಿಸ್ತದೆ ನಾನಾ ಘಟಾನುಘಟಿ ಅಂತ. ಎಲ್ಲರೂ ಘಟಾನುಘಟಿಗಳಂದ್ರೆ ಎಲ್ಲರೂ ಮಧ್ಯೆ ನಾನು ಘಟಾನುಘಟಿ ಅಂದ್ರು ನೀವೆಲ್ಲ ಬೆಂಬಲ ಕೊಟ್ಟಾಗ ನಾನು ಉತ್ತರ ಕರ್ನಾಟಕ ಅಧ್ಯಕ್ಷನಾಗಿದ್ದೆ. ಈಗ ನಾವೆಲ್ಲರೂ ಕೂಡಿಸಿ ಲಿಂಗರಾಜ್ ಅವ್ರಿಗೆ ನಾವು ಬೆಂಬಲ ಕೊಟ್ಟಾಗ ಅವರು ಜಿಲ್ಲಾ ಅಧ್ಯಕ್ಷ. ಎಲ್ಲರೂ ನಾವು ಯಾವಾಗಲೂ ನೀವೆಲ್ಲರೂ ದೊಡ್ಡವ್ರು ಇರ್ತೀರಿ, ನಿಮ್ಗೆಲ್ಲ ಗೊತ್ತಾಗ್ತಿರ್ತೈತಿ ಏನ್ ಮಾಡ್ಬೇಕು ಯಾಕೆ ಮಾಡ್ತಾ ಇದಾರೆ ಅನ್ನೋಂಥ ವಿಚಾರ ನಿಮ್ಮ ಹತ್ರ ಎಲ್ಲಾ ನಿಮ್ಮ ಹೃದಯದಲ್ಲಿ ಅದು ಓಡ್ತಾ ಇರ್ತೈತಿ ಯಾವಾಗ್ಲೂ ಕ್ಷಣ ಕ್ಷಣಕ್ಕೂ. ಈಗ ನಮ್ಮ ಈ ಸಭೆಗೆ ನಮ್ಮ ತಾಲೂಕು ಅಧ್ಯಕ್ಷರು, ಬಬಲೇಶ್ವರ ತಾಲೂಕು ಅಧ್ಯಕ್ಷ ಮಲ್ಲಯ್ಯ ಸ್ವಾಮಿಗಳು ಬಂದಿದ್ದಾರೆ, ಮಹಿಳಾ ಮನೆಗಳು ಬಂದಿದ್ದಾರೆ, ಇಲ್ಲಿ ವೆಂಕಟೇಶನ್ ಅವರು ಬಂದಿದ್ದಾರೆ, ಶ್ರೀಶೈಲ್ ಅವರು ಒಂದು ಕರೆ ಮಾಡಿದಾಗ ಅವರು ಕೂಡ ಬಂದಿದ್ದಾರೆ, ಮುಲ್ಲಾ ಸಾಹೇಬ್ ಬಂದಿದ್ದಾರೆ, ಹಲವಾರು ಮಾಧ್ಯಮ ಮಿತ್ರದವರು ಕೂಡ ಬಂದಿದ್ದಾರೆ. ಎಲ್ಲ ಸ್ನೇಹಿತರು ನಮ್ಮ ನಮ್ಮ ನೋಡಿ ಈಗ ಪ್ರಭು ಮಂಕಣಿಯವರು ನಮ್ಮ ಜಿಲ್ಲಾ ಸಂಚಾಲಕರು, ಆಮೇಲೆ ನಮ್ಮ ವೀರೇಶ್ ಬಾಗೇವಾಡಿ ಅವರು ಯಾವಾಗಲೂ ಸಂಘಟನೆ ಕುರಿತು ಚಿಂತನೆ, ಒಳ್ಳೆಯ ವಿಚಾರ, ಎಲ್ಲ ಒಂದು ಸಮಾಜಕ್ಕೆ ಒಳ್ಳೆಯದಾಗುವ ನಾನು ವಿಚಾರ ಮಾಡುವಂತ ವಿಚಾರವಂತರು ನಾವೆಲ್ಲ. ಇಲ್ಲಿ ನೀವೆಲ್ಲ ಸೇರ್ತಕ್ಕಂಥವ್ರು ಎಲ್ಲರೂ ಏನಂದ್ರ ವಿಚಾರವಂತರು. ಈ ವಿಚಾರವನ್ನ ಸಮಾಜದಲ್ಲಿ ಹರಿಬಿಡಬೇಕಾದ್ರೆ ಮುಂದಿನ ದಿನಮಾನಗಳಲ್ಲಿ ಈ ವಿಚಾರಗಳನ್ನ ಲಿಂಗರಾಜ್ ಅವರು ಸ್ವಲ್ಪ ಏನೋ ಒಂದು ಸ್ವಲ್ಪ ಸಣ್ಣ ಹುಡುಗರು ಟೈಪ್ ಮಾಡ್ತಿದ್ರು ನಮ್ಗೆ ಅವಾಗ ಮಾಡ್ತಿದ್ರು ಅವರು. ಆದ್ರೆ ಸಂಘಟನೆಗೆ ನನ್ನನ್ನ ಕರೆ ತಂದು ಉತ್ತರ ಕರ್ನಾಟಕ ಅಧ್ಯಕ್ಷನ ಸಂಘಟನೆ ಅಂದ್ರೆ ನನ್ಗೆ ಗೊತ್ತಿದ್ದಿಲ್ಲ, ಏನೂ ಗೊತ್ತಿಲ್ಲ. ನಮ್ಮ ಮನೆಯಾಗೇನೋ ಹೊಲದಾಗ ನಾ ಮಲ್ಕೊಂಡು ಸುಮ್ಮನೆ ಆರಾಮಿದ್ದೆ ನಾನು, ಆರಾಮ್ ನಿದ್ದೆ ಮಾಡೋದು, ಆರಾಮ್ ಊಟ ಮಾಡೋದು, ಅಡ್ಡಾಡೋದು. ನಾ ಸುಮ್ಮ ಸ್ನೇಹಿತ ಅವರು ಆತ್ಮೀಯವಾಗಿ ಬೆರೆಯೋದು, ಆತ್ಮೀಯವಾಗಿ ಮಾತಾಡುವಂತ ಒಂದು ಇದನ್ನೈತೆ ಅವ್ರ ಹತ್ರ ಚಾತುರ್ಯ ಐತಿ. ಆತ್ಮೀಯವಾಗಿ ಮಾತಾಡೋದು ಸಂಘಟನೆಗೆ ತಂದ್ಬಿಟ್ರು. ನಾನು ಉತ್ತರ ಕರ್ನಾಟಕ ಅಧ್ಯಕ್ಷನಾಗಬೇಕಾದ್ರೆ ಕಾರಣ ಯಾರಂದ್ರೆ ಅವರು ಲಿಂಗರಾಜ್ ಬಿದರಕುಂದಿ.
ಅವ್ರ ಹತ್ರ ಏನಿದೆ ಅಂದ್ರ ಸಂಘಟನೆಯಲ್ಲಿ ಒಳ್ಳೆ ಒಳ್ಳೆ ವ್ಯಕ್ತಿಗಳನ್ನ ಸಂಘಟನೆಗೆ ತಂದು ಸಂಘಟನೆಯನ್ನ ಉನ್ನತ ಮಟ್ಟಕ್ಕೆ ಏರಿಸಬೇಕು ಅನ್ನುವಂಥದ್ದು ಅವ್ರ ಹತ್ರ ಹಂಬಲ ಇದೆ. ಆ ಹಂಬಲಕ್ಕೆ ನಾವು ಬೆಂಬಲ ಕೊಡಬೇಕಂತ ಸಾಕಷ್ಟು ಸಾತಿ ನಾನು ನನ್ನ ಹೃದಯದಲ್ಲಿ ವಿಚಾರ ಮಾಡಿದೆ. ಅವ್ರು ಸ್ವಲ್ಪ ಏನೋ ನಿರ್ಧಾರಗಳನ್ನು ತೆಗೆದುಕೋಬೇಕಾದ್ರೆ ಸ್ವಲ್ಪ ಇದನ್ನಾಗತ್ತೆ ಅವ್ರಿಗೆ. ನಾವೆಲ್ಲ ಇದೀವಲ್ಲ, ನಾವೆಲ್ಲ ಜಿಲ್ಲಾ ಸಮಿತಿಯವ್ರು ಇದೀವಿ, ಅವ್ರನ್ನ ಬೆಂಬಲ ಸೂಚಿಸೋಣ. ಜಿಲ್ಲಾಧ್ಯಕ್ಷರು ಸ್ವಲ್ಪ ಹಿಂಗ್ ತಪ್ಪಾಕತ್ತ ಹೇಳಿದ್ರೆ ಕೇಳೋರಂತ ಮನುಷ್ಯ ಏನಲ್ಲ, ಏನ ಕೇಳೋದು ನಂದ ಕರೆಕ್ಟ್ ಅನ್ನಂಗಿಲ್ಲ ಅವ್ರು. ನಾವ್ ಹೇಳಿದ್ರೆ ಕೇಳ್ತಾರ ಅವ್ರು. ಇಲ್ರಿ ಲಿಂಗರಾಜ್ ಅವ್ರು ಹಿಂಗ್ ಮಾಡ್ಬೇಡ್ರಿ, ಸ್ವಲ್ಪ ಹಿಂಗ್ ಮಾಡ್ರಿ ಅಂದ್ರೆ ಹ್ಞೂನ್ರಿ ನಾ ಮಾಡ್ತೀನಿ ಅಂತ ಒಂದು ಮನೋಭಾವ ಇರುವಂತ ವ್ಯಕ್ತಿಯವರು. ಆ ವ್ಯಕ್ತಿತ್ವನ ನೋಡಿ ಮುಂದಿನ ನಾವು ಗಿರೀಶ್ ಅವ್ರು ನಾವೆಲ್ಲ ವಿಚಾರ ಮಾಡಿದ್ವಿ, ಇಲ್ರಿ ಹೇಳಿದ್ರೆ ಕೇಳ್ತಾರಲ್ರಿ ಅವ್ರು, ಒಂದ್ ನಾವು ಮಾತು ಹಿಂಗ್ ಹೇಳೋದು ಕೇಳ್ತಾರಲ್ರಿ ಅಂತ ನಾನು ಲಿಂಗರಾಜ್ ಅವ್ರು ಇರ್ಲಿ ಅಂತ. ಗುರುಕಾರ್ ಸರ್ ಇರ್ಲಿ ಅವ್ರು ಲಿಂಗರಾಜ್ ಅವ್ರು ಮಾಡಾಕತ್ತಾರೋ, ಒಳ್ಳೆ ಒಳ್ಳೆ ಮಂದಿ ತಗೊಂಡ್ ಬರ್ತಾರೋ, ಸಂಘಟನೆ ಚಲೋ ಆಗ್ತೈತಿ ಅನ್ನುವಂಥ ವಿಚಾರಗಳನ್ನ ಅವರು ಹೇಳಿದ್ರು. ಸಾಕಷ್ಟು ಹೊಸ ಹೊಸ ಜನರನ್ನು ಇವತ್ತು ಕೂಡ ಕೆಲವೊಬ್ರು ಹೊಸಬ್ರನ್ನ ಕರೆ ತಂದಿದ್ದಾರೆ ಅಂತ ನನಗೆ ಅನಿಸ್ತದೆ. ಅವರು ಯಾಕಂದ್ರೆ ಅವ್ರದ್ದು ಇದನ್ನ ಹಂಗಿದೆ, ಅಷ್ಟು ಸ್ನೇಹಿತರನ್ನ ಅವ್ರು ಬೆಳೆಸ್ಕೊಂಡಿದ್ದಾರೆ. ಮೊದಲು ಸಾಮಾಜಿಕವಾಗಿ ರೈತ ಘಟಕದಲ್ಲಿದ್ದಂಥವ್ರು ರೈತ ಘಟಕದಲ್ಲಿ ಬಹಳಷ್ಟು ಸಾಕಷ್ಟು ಸೇವೆಗಳನ್ನು ಮಾಡಿ ಯಾವಾಗಲೂ ಸಮಾಜದಲ್ಲಿ ಇರ್ತಕ್ಕಂಥ ಸಮಾಜದ ಜೊತೆ ಬೆರೆತಿರುವಂತಹ ಒಬ್ಬ ವ್ಯಕ್ತಿತ್ವ ಇರ್ತಕ್ಕಂಥವ್ರು ಯಾರಾದ್ರೂ ಇದ್ರೆ ಅದು ಲಿಂಗರಾಜ್ ಬಿದರಕುಂದಿ ಅವರು. ಮುಂದಿನ ನಿರ್ಮಾಣಗಳ ಸಂಘಟನೆ ಹೆಂಗಿರ್ಬೇಕು ಅನ್ನುವಂಥದ್ದನ್ನು ನಾವು ನಾವು ಹೇಳಿದೀವಿ, ಅವರು ಕೇಳಿದಾರ. ಹೆಂಗಂದ್ರ ನಾವೆಲ್ಲೇ ಹುಲ್ಲಾಕ್ ಕೂತ ಅಲ್ಲಿ ಕೂತ ಇಲ್ಲಿ ಕೂತ ಮನೆಗೆ ಉಪವಾಸ ಹೋಗುವಂತ ಸಂಗತಿಗಳು ಮುಂದಿನ ನಿರ್ಮಾಣ ಒಳಗೆ ಬರಂಗಿಲ್ಲ. ನಾವು ಸಂಘಟನೆ ಅಂದ್ರೆ ಯಾವುದೇ ಒಂದು ನಾವು ಬಹಳ ಶಿಸ್ತಿನಿಂದ ಇರುವಂತ ಸಂಘಟನೆ ನಮ್ದು ಆಗ್ಬೇಕು ಮುಂದಿನ ನಿರ್ಮಾಣ ಒಳಗೆ. ಶಿಸ್ತಿನಿಂದ ನಾವು ನಾಲ್ಕ ಮಂದಿ ಇರ್ಲಿಕ್ಕ ಇಲ್ಲೇ ಮಾಡ್ಬೇಕು ಸರಿ. ಒಂದು ಒಂದು ವೇದಿಕೆ ಇರಬೇಕು, ಒಂದು ಎಲ್ಲರಿಗೂ ಕುಂಡ್ರಾಕ ವ್ಯವಸ್ಥೆ ಇರಬೇಕು, ತಿನ್ನೋದಕ್ಕೆ ಊಟ ಇರಬೇಕು, ಕರೆಕ್ಟ್ ಆಗಿ ನಮ್ಗೆ ಕುಡಿಯೋದಕ್ಕೆ ನೀರ್ ಇರಬೇಕು. ಬಂದು ಸಭೆ ಮಾಡ್ಕೊಂಡು ನಾವು ಏನೇ ಮಾಡ್ಲಿಕ್ಕೆ ಸಭೆ ಮಾಡ್ಕೊಂಡು ಏನ್ ಮುಂದಿನ ದಿನಮಾನೊಳಗೆ ನಾವು ಏನ್ ಮಾಡ್ಬೇಕು, ಮುಂದಿನ ದಿನಮಾನೊಳಗೆ ನಾವು ಕೆಲಸ ಯಾವ್ದು ಮಾಡ್ಬೇಕು ಅನ್ನುವಂಥದ್ದನ್ನು ವಿಚಾರಗಳನ್ನು ತಾವೆಲ್ಲ ಮಾಡ್ತೀವಿ. ಆ ವಿಚಾರ ಬಹಳ ಪ್ರಮುಖವಾದಂತ ಪ್ರಮುಖವಾದಂತ ವಿಚಾರ ಇದೆ. ರಾಜ್ಯಾಧ್ಯಕ್ಷರು ಕೂಡ ಅಷ್ಟೇ, ಅವರು ಅವಾಗ್ಲೇ ಹೇಳಿದ್ರು ನಮಗ, ನೀವು ಸಂಘಟನೆಯಲ್ಲಿ ಜಿಲ್ಲಾಧ್ಯಕ್ಷನ ಬದಲಾಯಿಸಬೇಕಾದ್ರೆ ನಿಮ್ ನಿರ್ಧಾರಗಳು ಸರಿ ಇಲ್ಲ, ಜಿಲ್ಲಾ ಸಮಿತಿ ಜಿಲ್ಲಾ ಸಮಿತಿ ಅವ್ರೇನ ಹತ್ತನ್ನೊಂದು ಜನ ಇದ್ರಿಲ್ಲ, ನಿಮ್ ನಿರ್ಧಾರಗಳನ್ನು ಸರಿಯಾಗಿಲ್ಲ, ನೀವು ಯಾವತ್ತು ಬದಲಾಯಿಸ್ತೀರಿ ಅವತ್ತು ನಾನು ನಿರ್ಧಾರ ನಾ ಹೂನ್ ಅಂದ್ರಲ್ಲ ಅಂತಂದ್ರ ಅವ್ರ ಅಧ್ಯಕ್ಷರು. ಈಗಾದ್ರೂ ಕೂಡ ಅದನ್ನೇ ಇದ್ದಿದಾರ. ಈಗ ಏನಿಲ್ಲ, ನೇಮಕಾತಿ ಪತ್ರ ಏನು ಅಂದ್ರ ಈಗ ನಾವು ನಮ್ಮ ಸಮಿತಿಯಿಂದ ಅವ್ರು ನಿರ್ಧಾರ ಮಾಡಿ ಅವ್ರು ಜಿಲ್ಲಾಧ್ಯಕ್ಷ ಅಂತ ಮಾಡಿ ರಾಜ್ಯಾಧ್ಯಕ್ಷರ ಕಡೆದ ನೇಮಕಾತಿ ಪತ್ರವನ್ನು ಇಸ್ಕೊಳ್ಳೋದು ಮುಂದಿನ ತೀರ್ಮಾನೊಳಗೆ ನಾವು ಇಸ್ಕೊಳಕ್ ಹೋಗ್ತೀವಿ. ಈಗ ಅದಕ್ಕೋಸ್ಕರ ನಮ್ಮ ರಾಜಶೇಖರ್ ಹಿಡ್ಕೊಂಡ, ಉಸ್ತುವಾರಿ ಅಧ್ಯಕ್ಷರು ಹಿಡ್ಕೊಂಡ, ಗಿರೀಶ್ ಅವ್ರು ಹಿಡ್ಕೊಂಡು, ಆಮೇಲೆ ನಮ್ಮ ಪ್ರಚಾರ ಸಮಿತಿ ಅಧ್ಯಕ್ಷರು ಸಂಕೇಶ್ ಅವರು, ಎಲ್ಲರೂ ಈಗ ಇರ್ತಕ್ಕಂಥವ್ರು ಅವ್ರು ಜಿಲ್ಲಾಧ್ಯಕ್ಷರಲ್ಲ, ನಾವೇ ಜಿಲ್ಲಾಧ್ಯಕ್ಷರು ಅನ್ನುವಂಥ ಕೆಲಸನ ನಾವು ಮಾಡೋ ಮಾಡುವಂತ ಬೆಂಬಲವನ್ನು ನಾವೆಲ್ಲರೂ ಒಂದು ಚಪ್ಪಾಳೆ ಮುಖಾಂತರ ಅವ್ರನ್ನ ಬೆಂಬಲವನ್ನು ಸೂಚಿಸೋಣ. ಅವ್ರು ಏನ್ ಮಾಡಿದ್ರು ನಾವು ಅವ್ರ ಬೆಂಬಲವಾಗಿರ್ತೀವಿ, ಅವ್ರ ಅವ್ರಿಗೆ ಒಳ್ಳೆ ಒಂದು ಇದ್ರೊಳಗೆ ನಾವು ದಾರಿಯೊಳಗೆ ತರ್ತೀವ ತರ್ತೀವಿ ಅನ್ನುವಂಥದ್ದು ಈ ಸಂಘಟನೆ ಹೆಸರನ್ನ ಇನ್ನೊಂದ್ಸತಿ ನಾವೆಲ್ಲರೂ ಸಂಘಟನೆ ಹೆಸರನ್ನ ಹೇಳ್ಬೇಕು. ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ, ಒಂದ್ಸತಿ ಹೇಳ್ರಿ ಎಲ್ಲರೂ.
ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ.
ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ.
ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ.
ತಾಯಿ ಭುವನೇಶ್ವರಿಗೆ ಜಯವಾಗಲಿ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ.
ತಾಯಿ ಭುವನೇಶ್ವರಿಗೆ ಜಯವಾಗಲಿ. ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ.
ಈ ವಿಚಾರವನ್ನಾಗಿ ಇಟ್ಕೊಂಡು ಮುಂದಿನ ದಿನಮಾನೊಳಗ ಮಹಿಳಾ ಮಣಿ ಇವತ್ತು ಪೂಜಾ ಅವರು ಇನ್ನೊಬ್ರು ಮಹಿಳೆಯರು ಯಾರೋ ಬಂದಿದ್ದಾರೆ, ಒಂದ್ ಎರಡು ಜನ ಮೂರ್ನಾಲ್ಕು ಜನ ಬಂದಿದ್ದಾರೆ ಅವರು.
ರೇಣುಕಾ ರೇಣುಕಾ.
ಈಗ ನಾವು ಮುಂದಿನ ದಿನಮಾನೊಳಗ ಸಂಘಟನೆಗೆ ಎಂತವ್ರನ್ನ ತರಬೇಕಂದ್ರೆ ಸಂಘಟನೆಯಲ್ಲಿ ಸಂಘಟನೆ ಮೇಲೆ ಪ್ರೀತಿ ಇರಬೇಕು, ಸಂಘಟನೆ ಮೇಲೆ ವಿಶ್ವಾಸ ಇರಬೇಕು, ಸಂಘಟನೆ ಹೆಸರನ್ನ ದುರುಪಯೋಗ ಪಡಿಸ್ಕೋಬಾರ್ದು. ಸಂಘಟನೆಯಿಂದ ನಾವು ಏನಾದರೂ ಮಾಡ್ಬೇಕಾದ್ರೆ ಸಮಾಜಕ್ಕೆ ಒಳ್ಳೆಯದನ್ನು ಮಾಡ್ಬೇಕು. ನಾವು ಏನೋ ಸಂಘಟನೆಗೆ ಬಂದ ಏನೋ ಒಂದು ಲಾಭ ಕತ್ತಿ ಹಿಂಗ್ ಮಾಡಿ ಸಂಘಟನೆ ಹೆಸರು ಕೆಡಿಸಿ ಸುಮ್ಮ ನಾವು ಏನು ಹಂಗ ನಾನು ಅನ್ನೋಂಥವ್ರ ಸಂಘಟನೆ ಒಳಗ ನಾವು ಕರೆ ತರಂಗಿಲ್ಲ. ನಾಲ್ಕೈದು ಜನ ಇರಲಿ, ಸಂಘಟನೆಯ ಶಿಸ್ತನ್ನು ಪಾಲಿಸುವಂತಹ ಒಂದು ಮನೋಭಾವವುಳ್ಳವರು ಸಂಘಟನೆಯೊಳಗೆ ಇರುವಂತದ್ದನ್ನು ಮುಂದಿನ ದಿನಮಾನೊಳಗೆ ನಾವು ಬಹಳ ಕಟ್ಟುನಿಟ್ಟಾಗಿ ಅತ್ಯಂತ ಶಿಸ್ತಿನಿಂದ.
ಅದೇ ರೀತಿ ಜಿಲ್ಲಾ ಉಪಾಧ್ಯಕ್ಷರಾದ ಗಿರೀಶ್ ಕಲಘಟಗಿಯವರು ಕೂಡ ತಮ್ಮ ಎರಡು ಮಾರ್ಮಿಕವಾಗಿ ಮಾತನಾಡಿದರು.
ಸಹಜ ಪರಮೇಶ್ವರನ ಪ್ರಾಪ್ತಿ. ಗುರುದೇವ ನಿನ್ನ ಹೊರತು ಅನ್ಯ ದೇವರು ಯಾಕೆ, ಗುರುವಿನ ದಯವೊಂದು ಇದ್ದರೆ ಸಾಕೆ. ಈ ಒಂದು ಸಂಘಟನೆ ಉತ್ತುಂಗ ಸ್ಥಾನಕ್ಕೆ ಬೆಳೆಯಬೇಕಾದರೆ ಆ ಭಗವಂತನ ಆಶೀರ್ವಾದ ಬೇಕು. ನಾವು ಎಲ್ಲರೂ ಒಂದು ಒಂದೇ ಮನಸ್ಸಿನಿಂದ ಮುನ್ನುಗ್ಗಬೇಕಾದ್ರೆ ಆ ಭಗವಂತನ ಆಶೀರ್ವಾದ ಬೇಕು. ಅದಕ್ಕಾಗಿ ಅವನನ್ನು ಪ್ರಾರ್ಥಿಸುತ್ತಾ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಸ್ವಾಭಿಮಾನಿ ಬಣದ ರಾಜ್ಯಾಧ್ಯಕ್ಷರಾದಂಥ ಪಿ ಕೃಷ್ಣೇಗೌಡರನ್ನು ಈ ಒಂದು ಶುಭ ಸಂದರ್ಭದಲ್ಲಿ ನೆನೆಸುತ್ತಾ, ನಮ್ಮ ಹೆಮ್ಮೆಯ ಉತ್ತರ ಕರ್ನಾಟಕದ ಅಧ್ಯಕ್ಷರಾದಂಥ ಲಕ್ಷ್ಮಣ್ ಕಂಬಾಗಿಯವರು ಅವರನ್ನು ಎಷ್ಟು ಹೊಗಳಿದರೂ ಸಾಲದು. ಯಾಕಂದ್ರೆ ಅವರಲ್ಲಿ ಇರ್ತಕ್ಕಂಥ ಧೈರ್ಯ, ಸ್ಥೈರ್ಯ, ಮುನ್ನುಗ್ಗುವಂಥ ಎಂಥ ಕಷ್ಟ ಬಂದರೂ ಎಲ್ಲರನ್ನೂ ಒಂದು ಒಂದುಗೂಡಿಸಿಕೊಂಡು ಮುನ್ನುಗ್ಗುವಂಥ ಒಂದು ಸ್ವಭಾವ ಯಾರಲ್ಲಿನೂ ಸಿಡುಕು ಮಾಡೋದಿಲ್ಲ. ಎಲ್ಲರೂ ತಮ್ಮ ಸಹೋದರನು ಭಾವದಿಂದ ನಡೆಸಿಕೊಂಡು ಹೋಗುತ್ತಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಗೆಳೆಯರಾದಂಥ ಗುರಿಕಾರವರಿಗೂ ನಮಿಸುತ್ತಾ, ನಮ್ಮ ಪಟ್ಟಣವರಿಗೂ ನಮಿಸುತ್ತಾ, ನಮ್ಮ ಹುಳ್ಳೂರವರಿಗೂ ನಮಿಸುತ್ತಾ, ನಮ್ಮ ಭಾವಸಾವರವರಿಗೂ ನಮಿಸುತ್ತಾ, ಈ ಕಾರ್ಯಕ್ರಮಕ್ಕೆ ಮುಖ್ಯ ಕಾರಣೀಕರ್ತರಾದಂಥ ಎಲ್ಲ ನನ್ನ ಸಹೋದ್ಯೋಗಿಗಳಿಗೆ, ಗೆಳೆಯರಿಗೆ ವಂದಿಸುತ್ತಾ, ಈ ಒಂದು ಸುಸಂದರ್ಭದಲ್ಲಿ ಕೂಡಿರ್ತಕ್ಕಂಥ ವಿಷಯ ಇಷ್ಟೇ. ನಾವು ನನ್ನ ಆತ್ಮೀಯ ಗೆಳೆಯ ಈ ಒಂದು ದುಃಖ ಅನ್ನಿಸ್ತದೆ ನನಗೆ. ಯಾಕಂದ್ರೆ ನಾವು ಮೂವತ್ತು ಮೂವತ್ತೈದು ವರ್ಷದಿಂದ ಕೂಡಿ ಬಂದಂಥ ನಮ್ಮ ಸೂರ್ಯವಂಶಿಯವರು, ನಾ ಎಷ್ಟೇ ಬೈದ್ರು ನಾವು ಮನಸ್ಸಿಗೆ ಹಚ್ಕೋತಿದ್ರು. ಯಾಕಂದ್ರೆ ನನಗೆ ಒಂದು ಸತ ಅದ. ಯಾಕಂದ್ರೆ ನಾವು ಕಾಲೇಜ್ ಹಿಡ್ಕೊಂಡು ನಾವು ನಮ್ದು ದೋಸ್ತ ಅವ ಕೆಲವೊಂದು ಹಠವಾದಿ ಅದ. ನಾವು ಹಠವಾದಿ ಹೆಂಗಂದ್ರೆ ತನ್ನ ಮನಸ್ಸಿನಾಗ ಬಂದದ್ದೇ ಮಾಡೋದು, ಬೇರೆದು ದೊಡ್ಡ ಕೆಳಗಿಲ್ಲ. ಇದೇ ಒಂದು ಅವನದು ವೀಕ್ ಪಾಯಿಂಟ್. ಅದಕ್ಕೆ ಅವ್ನು ಎಷ್ಟೋ ತಿದ್ದಬೇಕಂತ ನಾವು ಪ್ರಯತ್ನ ಮಾಡಿದೆವು, ಆದ್ರೂ ನಾವು ತಿದ್ದಲಿಲ್ಲ. ಯಾಕಂದ್ರೆ ನಾವು ಅವಕಾಶ ಎಷ್ಟು ವರ್ಷ ಕೊಟ್ಟಿವಿ ಅಂದ್ರೆ ನಾಲ್ಕು ವರ್ಷ ಕೊಟ್ಟಿವಿ ಅವ್ರಿಗೆ. ನಾಲ್ಕು ವರ್ಷ ಕೊಟ್ಟು ನಾಲ್ಕು ವರ್ಷ ಎರಡು ವರ್ಷ ಹಿಂದೆನೇ ನಮ್ಮ ರಾಜ್ಯಾಧ್ಯಕ್ಷರು ಎಷ್ಟೋ ಸಮಾಜ ಸಭಾ ಕೂಡ್ತಿದ್ದೆವು, ಗಿರೀಶ ಆಮೇಲೆ ಲಕ್ಷ್ಮಣ್ ಅವರು ಎಲ್ಲರೂ ಕೂಡಿದಾಗ ಅವನಲ್ಲಿ ಭಾಳ ನ್ಯೂನ್ಯತೆಗಳದಾವ. ಅವ ಹಠವಾದಿ ಇದಾನ, ತನ್ನ ಮನಸ್ಸಿನಾಗ ಬಂದದ್ದನ್ನೇ ಹೇಳ್ಕೊತ ಕೊಡ್ತಾನ, ಮತ್ತೊಂದು ಡೆವಲಪ್ಮೆಂಟ್ ಕಡೆ ಲಕ್ಷಣ ಇಲ್ಲ. ಅಂದ್ರೆ ಸ್ವತ್ತ ಸ್ವಂತಕ್ಕಾಗಿ ನಾ ಇವು ಏನಾದ್ರು ಸಂಘಟನೆ ಬಳಸ್ಕೊಳತ್ತಲ್ಲ ಅನ್ನುವಂಥದ್ದು ಅವ್ರಿಗೆ ರಾಜ್ಯಾಧ್ಯಕ್ಷರು ಅವರು ಆಗಿತ್ತು. ಅದಕ್ಕೆ ಚೇಂಜ್ ಮಾಡಿದ ಈಗ ಎರಡು ಸಂದಿ ಹೇಳ್ತಾರೆ ಅವರು. ನಾವೇ ಲಕ್ಷ್ಮಣ್ ಅವರು, ನಾವು ಕೆಲವರು ನಮ್ಮ ದೋಸ್ತರು ಕುರಿಕಾರ ಅವರು, ಇನ್ನ ಇರಲಿ ಅವನು ಯಾವ ಯಾವ ನಮ್ಮ ದೋಸ್ತನಿದಾನ ಅವ, ಅವ್ನು ಹೆಂಗ ಮಾಡಿ ನಾವು ತಿದ್ಕೊಂಡು ಹೋಗಿ ಮುನ್ನುಗ್ಗಿಸ್ತೀವಿ ಅಂತ ಹೇಳಿ ಚೇಂಜ್ ಮಾಡಿದ್ರಾಗ ಏನು ಅರ್ಥ ಇರಂಗಿಲ್ಲ ಅಂತ ಹೇಳಿ ನಾವು ಇಲ್ಲಿ ತನಕ ಜಕ್ಕೋತ್ ಬಂದ್ವಿ. ಕೊನೆಗಾದ್ರೂ ಅವ ತಿದ್ಕೊ ತಿದ್ಕೊಳ್ಳಿಲ್ಲ. ಅಂದ್ರೆ ಏನ್ ತನ್ನ ಮನಸ್ಸಿನಲ್ಲಿ ಇರ್ತದೆ ಎಲ್ಲರೂ ಎಲ್ಲ ಸಂಘಟ ನೋಡಿ. ಅಧ್ಯಕ್ಷರಂದ್ರೆ ಒಬ್ಬ ಏನು ದೇವರಿಲ್ಲದ ಗುಡಿಯಲ್ಲಂತ, ಹಿರಿಯರಿಲ್ಲದ ಮನೆಯಲ್ಲಂತ. ಆ ಆ ಉದ್ದೇಶ ಇಟ್ಕೊಂಡು ನಮ್ಮ ಒಂದು ಸಂಘಟನೆಗೆ ಒಬ್ಬ ಹಿರಿಯ ಇರಲಿ ಅಧ್ಯಕ್ಷ ಇರಲಿ ಅನ್ನೋ ಉದ್ದೇಶದಿಂದ ಒಂದು ಅವ್ರನ್ನ ನೇಮಿಸ್ಕೊಂಡು ಹೊರಟಿದ್ದು. ಅದನ್ನ ಅವ್ರು ನಿಭಾಯಿಸಲಿಲ್ಲ ಸರಿಯಾಗಿ. ಅದನ್ನ ಹೆಂಗದ ತನ್ನ ಸಂಘಟನೆ ಏನದಲ್ಲ ಟೋಟಲಿ ತನ್ನ ಸ್ವಂತಕ್ಕಾಗಿ ಬಳಸ್ಕೊಳತ್ತಿದ್ದ. ಹೆಂಗ ಹೆಂಗ್ ಬಳಸ್ಕೊಳತ್ತಿದ್ದ ಅಂದ್ರೆ, ನಾನು ನಾವು ಅವರು ಮೊದಲಿಂದನೂ ಮೂಲತಃ ಕಾಂಟ್ರಾಕ್ಟರು. ಆ ಟೈಮ್ದಾಗ ನಾವು ಏನು ಮೊದಲಿಂದ ನಾವು ಪರ್ಸೆಂಟೇಜ್ ನಾವೇ ಎಲ್ಲ ಕೆಲಸ ಮಾಡ್ತಿದ್ವಿ. ಆ ಟೈಮ್ದಾಗ ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟ್ ನಾವು ಕೊಡ್ತಕೊ ಕೊಟ್ಕೋತ ಬಂದಿದ್ದೆವು. ಕೊಡ್ಲಾರ್ದನ ಯಾರು ಒಬ್ರು ಇಂಜಿನಿಯರ್ ಆಗಲಿ ಯಾರಾದ್ರೂ ಬಿಲ್ ಬರೀತಿದ್ದಿಲ್ಲ, ಎಂ ಬಿ ಬರೀತಿದ್ದಿಲ್ಲ. ಅದೇ ರೀತಿಯಾಗಿ ಇವಾಗ ಸಂಘಟನೆಗೆ ಅಧ್ಯಕ್ಷ ಆದ್ಮೇಲೆ ಏನಾಯ್ತು, ನಮ್ಮನ್ನ ಕರ್ಕೊಂಡು ಹೋಗಿದ್ದ ಬಿಲ್ ಮಾಡ್ಬೇಕಂದ್ರೆ ನಾವು ಅದು ಹೇಳಬಾರ್ದು, ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ. ಹೆಂಗೆ ಫಾಯ್ದೆ ಹೆಂಗೆ ತಗೊಳೋಣ ಅನ್ನೋ ಒಂದೊಂದು ಅಂದ್ರೆ ಬಾಗೇವಾಡಿಗೆ ಹೋಗಿದ್ದು ಬಿಲ್ ಬರ್ಲಕ್ಕ ಎರಡು ಲಕ್ಷ ರೂಪಾಯಿ ಬಿಲ್ ಇತ್ತು. ಅದ್ರಾಗ ಗಿರಿ ನಾನು ನೋಡಿ ಗಿರೀಶ, ನಾವು ಮೊದಲ ನಾವು ನೀವು ಕೂಡ ಪರ್ಸೆಂಟೇಜ್ ಕೊಡ್ತಿದ್ವು, ಆದ್ರೂ
ಏ ಬಿಡು ಮರ, ಅದು ಬಿಡು, ಇದು ಬಿಡು, ಮಾತಾಡ್ಲಿ ಬಿಡು, ಇರ್ಲಿ ಅವ ಮಾತಾಡ್ಲಿ, ಮಾತಾಡ್ಲಕ್ಕ
ಹಾ ಈಗ ಪರ್ಸೆಂಟೇಜ್ ಕೊಡೋದು ಉಳೋದ ಹಂಗೆ ಹಿಂಗೆಲ್ಲ ನಾವು ಪ್ರಾಫಿಟ್ ಆಗ್ಲತ್ತೈತಿ, ಸಂಘಟನೆಗೆ ಇಷ್ಟು
ಮತ್ತದು
ಅವ ಹೇಳಿದ್ದೆ ಹೇಳತ್ತಲ್ಲ,
ಶಕ್ತಿ ಐತೈತಿ ಅಂತ ಅವ ತನ್ನ ಮನಸಾರೇನೆ ಹೇಳ್ಯಾನ.
ಈಗ ಆಗಲೇ ಮತ್ತೆ ಅದು ಕಿರಿಕಿರಿ ಮಾಡ್ಯಾರ, ಮತ್ತೆ ಅದೇ
ಹಾ
ಅವ ಹೇಳಿದ್ದೆ ಹೇಳತ್ತಲ್ಲ.
ಅದೇ ಹೇಳಕತ್ತೀನಿ ನಾನು.
ಅಲ್ಲ, ಇಷ್ಟೆಲ್ಲ ಸಂಘಟನೆದ ಎಷ್ಟು ಫಾಯ್ದೆ ತಗೊಂಡ್ರು ಅಂದ್ರೆ ಜನರು ಜನಪರ ಕೆಲಸ ಮಾಡ್ಕೋತು, ಜನರಿಗೆ ಮಿಡಿತ ಏನದ ಎಲ್ಲರದು ಏನದ ಅನ್ನುವಂಥದ್ದು ಅದನ್ನ ಅರ್ಥ ಮಾಡ್ಕೊಳ್ಳೋದನ್ನೇ ಅವರು ತಮ್ಮ ಹಠ ಹಿಡ್ಕೊಂಡು ಮಾಡಿದ್ರು. ಅಷ್ಟನ್ನು ಅದು ಇಷ್ಟಂದ್ರೂ ಅವ ಯಾವ ನಮ್ಮ ನಮ್ಮ ಸಂಘಟನೆಗೆ ಸೇವೆ ಸಲ್ಲಿಸ್ಯಾನ, ಸೇವೆ ಸಲ್ಲಿಸ್ಯಾನ ಅನ್ನೋ ಉದ್ದೇಶ ಇಟ್ಕೊಂಡು ನಾವು ನಾವು ಏನಾದ್ರು ಬಿಟ್ರ ಅವಾಗ ಇನ್ನು ಇದಕ್ಕಿಂತ ಅಧ್ಯಕ್ಷಕ್ಕಿಂತ ಉನ್ನತ ಹುದ್ದೆ ಆದಂತ ನಮ್ಮ ಗೌರವಾಧ್ಯಕ್ಷ ಕೊಡ್ಬೇಕಂತ ಹೇಳಿ ನಾವೆಲ್ಲ ಇದು ಮಾಡಿದೆವು. ಅವ ಇನ್ನೂ ಈ ಗೌರವಾಧ್ಯಕ್ಷ ಮುಗಿಸ್ಕೊಂಡ್ಬಿಟ್ಟು ಇನ್ನೂ ರಾಜ್ಯದಲ್ಲಿನೂ ಬೆಳಿಲಿ ಅಂತ ಹೇಳಿ ನಮ್ದು ಆಶಯ ಅದ. ಆ ಉದ್ದೇಶ ಇಟ್ಕೊಂಡು ಈಗ ನಮ್ಮ ಸಂಘಟನೆಯಲ್ಲಿ ಏನು ಬಂದದಂದ್ರೆ ಟೋಟಲಿ ಸಂಘಟನೆ ಇರ್ಲಾರ್ದ ಯಾವ ಜೀವನಕ್ಕೂ ಯಾವ ಮನುಷ್ಯನಿಗೂ ಇದು ಬದುಕಕ್ಕಾಗಂಗಿಲ್ಲ. ಹೆಂಗಂದ್ರೆ ನಾ ಸಂಘಟನೆ ಇರ್ಲಾರ್ದ ನಾವು ಒಬ್ಬನೇ ಬದುಕೋದ್ರೆ ನಾಯಿ ಪಾಡಾಗ್ತದೆ. ನಾಯಿ ಪಾಡ ಅಂದ್ರೆ ಹೆಂಗ, ಬೀದಿ ನಾಯಿ ಇರ್ತಾವಲ್ಲ, ಬೀದಿ ನಾಯಿ ಪಾಡಾಗ್ತದ. ಅಂದ್ರೆ ಸಂಘಟನೆ ಎಲ್ಲರೂ ಒಂದು ಕೂಡ್ಕೊಂಡು ಹೋದ್ರ ಅದಕ್ಕೊಂದು ಶಕ್ತಿ ಇರ್ತದೆ. ಹೆಂಗಂದ್ರ ಒಂದು ಬೀದಿ ನಾಯಿ ಇರ್ತದ, ಒಬ್ಬ ವ್ಯಕ್ತಿ ಸಣ್ಣ ಹುಡುಗ ಒಂದ್ ಕಲ್ ತಗೊಂಡ ನಾ ನಾಯಿ ಹೆಂಗ್ ಹೋಗಿತ್ತಾನ, ನಾಯಿ ಹೋಗಿದ್ವಲ್ಲ ಅಂತದ ಏನಂತದ ಕೊಯ್ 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 ಮಾಡ್ಕೊಂಡು ಓಡಿ ಹೋಗ್ಬಿಡ್ತದ. ಅದೇ ಕಲ್ಲ ಅದೇ ವ್ಯಕ್ತಿ ಒಬ್ಬ ಹುಡುಗ ಆ ಜೇನು ಗೂಡು ಇರ್ತದಲ್ಲ, ಜೇನು ಗೂಡಿಗೆ ಹೊಡಿತಾನೆ. ಜೇನು ಗೂಡಿ ಹೊಡೆದ ತಕ್ಷಣ ಏನ್ ಮಾಡ್ತಾವ ಜೇನು ನೊಣಗಳೆಲ್ಲ ಬಂದು ಆ ಯಾವ ಹೊಡೆದಿದ್ದಲ್ಲ ಆ ವ್ಯಕ್ತಿ, ಅವನು ಬಂದು ಪೂರ್ತಿ ಮೈಯೆಲ್ಲ ಮುತ್ತಿಗೆ ಹಾಕೊಂಡ್ಬಿಟ್ಟು ಎಲ್ಲ ಕಡೆ ಕಡಿದು ಬಿಡ್ತಾವ, ಅವ್ನು ಸಾಯಿಸಿ ಬಿಡ್ತಾವ. ಯಾಕಂದ್ರೆ ಅವ ಒಂದು ಜೇನು ನೊಣ ಹೊರದ್ರ ಸತ್ತು ಹೋಗುವಂಥ ವಸ್ತು ಅದು. ಆ ಆ ಅವ್ರಲ್ಲಿರ್ತಕ್ಕಂಥ ಹೆಂಗ ಅದು ಅದು ಒಂದು ಸಾಯ್ಲಕ್ಕೆ ಕಾರಣ ಅಂದ್ರೆ ಅವ್ರಲ್ಲಿ ಒಗ್ಗಟ್ಟಿದೆ, ಒಗ್ಗಟ್ಟಿನಲ್ಲಿ ಬಲವಿದೆ ಅನ್ನುವಂಥದ್ದನ್ನು ನಮ್ಮ ಸೂರ್ಯವಂಶಿ ಅವರು ಮರೆತು ತಾವು ಹಠ ಸಾಧಿಸ್ಕೊಂಡು ಬಿಟ್ಟು ಆ ಲೆವೆಲ್ಗೆ ಬಂದಾರ. ಇದು ಆಗಬಾರ್ದು, ಇನ್ನು ಬರೋ ದಿನಮಾನಗಳ ಆದರೂ ಅವರು ತಿದ್ದುಕೊಂಡು ಮುಂದೆ ಹೋಗಬೇಕು ಅಂತ ಹೇಳಿ ನನ್ನ ಆಶೆ ಅದ. ಈಗ ನಮ್ಮ ಲಿಂಗರಾಜ್ ಬಿದರಕುಂದಿ ಅವರು ನಾವು ಮೊದಲಿಂದ ನೋಡ್ಕೊತ ಬಂದೆವು, ಸಂಘಟನೆ ಚತುರ. ಯಾಕಂದ್ರೆ ಎಲ್ಲ ಜನರು ತರುವುದು ಮಾಡೋದು ಸಂಘಟನೆ ಬಗ್ಗೆ ಬಹಳ ಕಳಕಳಿ ಇದೆ. ಅದಕ್ಕೆ ನಾವು ಮೊನ್ನೆ ಬಿಜಾ ಯಾವುದು ಬೆಂಗಳೂರಿಗೆ ಹೋದ ಕಾರ್ಯಕ್ರಮದಾಗ ಅವರು ನಮ್ಮ ರಾಜ್ಯಾಧ್ಯಕ್ಷರು ಅಂದರು, ಗಿರೀಶ್ ನಾ ಕರೆದು ಎಲ್ಲಿ ಕೂತಿದ್ದು ಆ ಟೈಮ್ ಗಿರೀಶ್ ಬಾಯ್ ಅಂತಂದ್ರು. ಅದಕ್ಕೆ ಯಾಕೆ?
ಇದೇ ಸಂದರ್ಭದಲ್ಲಿ ಪ್ರಚಾರ ಸಮಿತಿ ಅಧ್ಯಕ್ಷರಾದಂತಹ ಡಾಕ್ಟರ್ ಎಂಆರ್ ಗುರಿಕಾರ್ ಅವರು ಕೂಡ ತಮ್ಮ ಮಾತುಗಳಲ್ಲಿ ಮಾರ್ಮಿಕತೆಯನ್ನ ತೋರಿಸಿದರು.
ಏನು ಇಂದಿನ ದಿನ ವೇದಿಕೆಯ ಮೇಲೆ ಆಸೀನರಾದಂಥ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಜಿಲ್ಲಾ ಉಪಾಧ್ಯಕ್ಷರು ಹಾಗೂ ನನ್ನ ಆತ್ಮೀಯ ಸ್ನೇಹಿತರಾದಂಥ ಶ್ರೀಯುತ ಗಿರೀಶ್ ಕಲಘಟಗಿ ಅವರೇ ಹಾಗೂ ಸ್ನೇಹಿತರಾದಂಥ ಹಾಗೂ ಸಂಘಟನಾ ಚಾತುರ್ಯವುಳ್ಳಂತಹ ಶ್ರೀಯುತ ಸಂಕೇಶ್ ಪಟ್ಟಣದವರು ಹಾಗೂ ಈಗ ತಾನೇ ನೀವೆಲ್ಲರ ಒಂದು ಅಭಿಪ್ರಾಯದ ಮೇರೆಗೆ ಏನು ಈ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಜಿಲ್ಲಾ ಅಧ್ಯಕ್ಷರು ಅಂತ ಹೇಳಿ ನೀವೆಲ್ಲರ ಆಯ್ಕೆ ಮಾಡಿಕೊಟ್ಟಂಥ ಶ್ರೀಯುತ ಲಿಂಗರಾಜ್ ಬಿದರಕುಂದಿ ಅವರೇ ಹಾಗೂ ವೇದಿಕೆ ಮೇಲೆ ಆಸೀನರಾದಂಥ ನಮ್ಮ ಸಂಘಟನಾ ಕಾರ್ಯದರ್ಶಿ ಅಲ್ಲ ಉಸ್ತುವಾರಿ ಕೂಡ ಅದರ ನಮ್ಮ ಬಾಬಾ ಸಾಹೇಬ್ರವರೇ ಹತ್ತರಿಕ್ಯಾಳ ಹಾಗೂ ನಮ್ಮ ಪ್ರಭು ಮಂಕಣಿ ಅವರೇ, ತಾಲೂಕಾ ಅಧ್ಯಕ್ಷರವರೇ ಹಾಗೂ ಅವರಿವರ ಅನ್ನದ ಎಲ್ಲ ನನ್ನ ಕನ್ನಡದ ಕಟ್ಟಾಳು ಅಭಿಮಾನಿಗಳೇ, ಏನು ಇಂದಿನ ದಿನ ಬಹಳ ಮಹತ್ವದ ದಿನ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ. ಯಾಕಪ್ಪ ಅಂತಂತಂದ್ರೆ ನಾನು ಅತಿ ಸ್ಪಷ್ಟವಾಗಿ ಏನಾದ ಈ ಒಂದು ಸಂದರ್ಭದಲ್ಲಿ ನಾನು ಒಂದು ವಿಷಯವನ್ನು ಏನು ವ್ಯಕ್ತಪಡಿಸ್ತಾ ಇದ್ದೀನಿ ಅಂತಂದ್ರೆ, ಈ ಪೂರ್ವದಲ್ಲಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಇಲ್ಲಿ ಜಿಲ್ಲಾಧ್ಯಕ್ಷರಾಗಿ ನಮ್ಮ ಜಗದೇವ್ ಸೂರ್ಯವಂಶರು ಏನಾದ ಕೆಲಸ ನಿರ್ವಹಿಸ್ತಿದ್ರಲ್ಲ, ಅದು ಒಂದು ಏನು ಒಂದು ಅವ್ರದ್ದು ಸರ್ವಾಧಿಕಾರಣೆ ಧೋರಣೆಯನ್ನು ಕುರಿತು ನಾವು ಪದೇ ಪದೇ ಅವರಿಗೆ ಒಬ್ಬ ಮಿತ್ರರಾಗಿ, ಒಬ್ಬರು ಒಳ್ಳೆಯ ಸಹೋದರಿಗಳಾಗಿ, ಒಳ್ಳೆಯ ಸಹೋದರರಾಗಿ ನಾವು ಸಾಕಷ್ಟು ಸಲ ನಾವು ತಿಳಿ ಹೇಳಿದಾಗ ಅವರು ನಮ್ಮ ಅಭಿಪ್ರಾಯಗಳನ್ನು ಧಿಕ್ಕರಿಸಿ ಯಾವಾಗಲಿಗೂ ಕೂಡ ಅವ್ರು ಏನಪ್ಪಾ ಅಂತಂತಂದ್ರೆ ಸರ್ವಾಧಿಕಾರಿ ಧೋರಣೆಯನ್ನ ಮಾಡುವಂತ ಒಂದು ಕೆಲಸವನ್ನು ಮಾಡ್ತಿದ್ರು. ಯಾವ ಮನುಷ್ಯನಲ್ಲಿ ಒಳ್ಳೆ ಕೆಲಸಗಳು ಕೆಟ್ಟ ಕೆಲಸಗಳು ಇದ್ದೇ ಇರ್ತಾವ. ಆದ್ರೆ ಏನದ, ಜಗದೇವ್ ಸೂರ್ಯವಂಶಿ ಕೂಡ ಏನದ ಮೂಲತವಾಗಿ ಒಳ್ಳೆಯ ಮನುಷ್ಯ, ಎಲ್ಲರನ್ನೂ ತಗೊಂಡು ಸಂಘಟನೆ ಮಾಡುವಂತ ಶಕ್ತಿ ಸೂರ್ಯವಂಶಿಯಲ್ಲಿ ಇತ್ತು. ಆದ್ರೆ ಅವ್ರೇನಪ್ಪ ಅಂತಂತಂದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಏನಿದೆಯಲ್ಲ, ಇದು ನನ್ನ ಸ್ವಂತ ಆಸ್ತಿ ಅನ್ನುವಂಥ ಮನೋಭಾವನೆಯನ್ನು ತಾಳಿಕೊಂಡು ಅವರೇನದ ಸಂಘಟನೆಯನ್ನ ಅರ್ಥೈಸಿಕೊಳ್ಳಲಿಲ್ಲ. ಈ ಸಂಘಟನೆ ಅಂತಂದ್ರೆ ಏನು, ನಾವು ಬಹಳಷ್ಟು ಏನದ ನಾವು ತಿಳ್ಕೊಬೇಕಾಗಿದ್ದು ಬಹಳ ಅವಶ್ಯಕ. ಸಂಘಟನೆ ಅಂತಂತಂದ್ರೆ ಏನದ ಸುಮ್ಮನೆ ಏನದ ಹಾದಿ ಬೀದಿಯಲ್ಲಿ ಮಾತಾಡುವಂತ ವಿಷಯವಲ್ಲ ಇದು. ಸಂಘಟನೆಯನ್ನ ನಕಾರಾತ್ಮಕವಾಗಿ ನೋಡದೆ ಸಕಾರಾತ್ಮಕವಾಗಿ ಸಂಘಟನೆಯನ್ನು ನೋಡಬೇಕು. ಸಂಘಟನೆಯನ್ನು ಏನಪ್ಪಾ ಅಂತಂತಂದ್ರೆ ಸಮುದ್ರಕ್ಕೆ ಹೋಲಿಸಿದಂತೆ, ಸಂಘಟನೆಯನ್ನು ಸಮುದ್ರಕ್ಕೆ ಹೋಲಿಸಿದಂತೆ. ಯಾವಾಗ ಸಮುದ್ರ ಒಮ್ಮೆನೆ ಸಮುದ್ರ ಆಗಿ ಇರೋದಿಲ್ಲ, ಹನಿ ಹನಿ ಕೂಡಿದಾಗ ಹಳ್ಳವಾಗಿ, ಹಳ್ಳವಾಗಿ ನದಿಯಾಗಿ, ನದಿಯಾಗಿ ಹೊಳೆಯಾಗಿ, ಹೀಗೆ ಹತ್ತು ಹಲವಾರು ರೂಪರೇಷೆಗಳನ್ನು ಪಡೆದುಕೊಂಡು ಸಮುದ್ರವಾಗುತ್ತದೆ. ಅದೇ ಸಮುದ್ರವೇ ಅದೇ ಸಂಘಟನೆ. ಈ ಸಂಘಟನೆಯಲ್ಲಿ ನಾವೆಲ್ಲರೂ ಮೂಲತವಾಗಿ ಏನು ಕಾರ್ಯಕರ್ತರು, ತಾಲೂಕಾಧ್ಯಕ್ಷರು ಮತ್ತು ಏನು ಹೋಬಳಿ ಮಟ್ಟದ ಅಧ್ಯಕ್ಷರು, ನಾವೆಲ್ಲರೂ ಕೂಡಿ ಮಾಡಿದಾಗ ಮಾತ್ರ ಇದು ಸಂಘಟನೆ. ನಾನು ನೇರವಾಗಿ ಒಂದು ಪ್ರಶ್ನೆಯನ್ನ ಮತ್ತು ಉತ್ತರವನ್ನು ಕೂಡ ಇಲ್ಲೇ ಹೇಳಲಿಕ್ಕೆ ಏನ್ ಬಯಸ್ತೀನಿ ಅಂತಂದ್ರೆ, ಏನಾದರೂ ರಾಜ್ಯಾಧ್ಯಕ್ಷರ ಮುಂದೆ ರಾಜ್ಯಾಧ್ಯಕ್ಷರಿಗೆ ನೇರವಾಗಿ ನಾನು ಏನ್ ಮಾತಾಡಿದ್ದೀನಿ ಅಂತಂತಂದ್ರೆ, ಈ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣಕ್ಕೆ ಕರ್ನಾಟಕ ರಾಜ್ಯದ ರಾಜ್ಯಾಧ್ಯಕ್ಷರು ಕೂಡ ಅನಿವಾರ್ಯವಲ್ಲ. ಅದೇ ತರನಾಗಿ ಏನದ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಉತ್ತರ ಕರ್ನಾಟಕ ಅಧ್ಯಕ್ಷ ಲಕ್ಷ್ಮಣ ಕಂಬಾಗಿ ಕೂಡ ಅನಿವಾರ್ಯವಲ್ಲ, ಜಿಲ್ಲಾಧ್ಯಕ್ಷ ಸೂರ್ಯವಂಶಿ ಕೂಡ ಅನಿವಾರ್ಯವಲ್ಲ ಅನ್ನುವಂಥ ಮಾತುಗಳನ್ನು ಕೂಡ ನೇರವಾಗಿ ಸ್ಪಷ್ಟನೆ ಕೊಟ್ಟಂತ ನಾನು ಏಕೈಕ ವ್ಯಕ್ತಿ ಅಂತಂದ್ರೆ ನಾನು ಒಬ್ಬನೇ. ಯಾಕಪ್ಪ ಅಂತಂತಂದ್ರೆ ನನ್ನಲ್ಲಿ ಒಂದ್ ಸ್ವಲ್ಪ ನೇರವಾಗಿ ಮಾತನಾಡೋದು ಸ್ವಲ್ಪ ರೂಢಿ ಇದೆ. ಅದಕ್ಕಾಗಿ ಇದು ನಾನು ಏನೇ ಹೇಳ್ತೀನಿಪ್ಪ ಅಂತಂತಂದ್ರೆ, ನಾನು ಸಂಘಟನೆ ಒಳಿತಿಗೋಸ್ಕರ ವಿನ ಇದು ಯಾವುದೇ ಒಂದು ನಮ್ದು ಷಡ್ಯಂತ್ರ ಇರೋದಿಲ್ಲ. ಅದಕ್ಕೆ ನಾವೇನಪ್ಪ ಅಂತಂತಂದ್ರೆ ಈ ಸಂಘಟನೆಯನ್ನ ನಾವು ಚಾಕ್ಯತೆಯಿಂದ, ಚತುರತೆಯಿಂದ, ಸಂಘಟನಾ ಚಾತುರ್ಯದಿಂದ ಕೂಡ್ಕೊಂಡು ನಾವು ಸಂಘಟನೆಯನ್ನು ಬಳಸಿ ಅದನ್ನೇನು ನಾವು ಉಳಿಸಿದ್ದು ನಿಜ ಆಯ್ತಪ್ಪ ಅಂತಂತಂದ್ರೆ ನಮ್ಮ ಸಂಘಟನೆಗೆ ಅನ್ನೋದು ಬಹಳ ಬೆಲೆ ಇರ್ತದ. ನಾವೇ.
ಅದೇ ರೀತಿ ಜಿಲ್ಲಾ ಕಾರ್ಯಾಧ್ಯಕ್ಷರಾದ ಶಂಕರ್ ಪಟ್ನರ್ ಹಾಗೂ ಜಿಲ್ಲಾ ಉಸ್ತುವಾರಿಗಳಾದ ಬಾಬಾ ಸಾಬ್ ಹತ್ತಲ್ಕಾಲ್ ಮಾತನಾಡಿದರು.
ಎಲ್ಲೆಲ್ಲಿ ಕೆಲಸ ಕಾರ್ಯಗಳು ಮಾಡಿದ್ರೆ ಸಂಘಟನೆ ಹೆಸರು ಬರ್ತೈತಿ ರಾಜ್ಯದೊಳಗೆ, ಅದನ್ನ ನಾವು ಸ್ವಲ್ಪ ಎಲ್ಲರೂ ಕೂಲಂಕುಷವಾಗಿ ವಿಚಾರ ಮಾಡ್ಬೇಕಾಗ್ಯದ.
ಈಗ ಪ್ರಥಮದಲ್ಲಿ ನಮ್ಮ ಸಂಘಟನೆಯನ್ನು ಎಲ್ಲ ತಾಲೂಕು ಮಟ್ಟದಲ್ಲಿ ಬೆಳೆಸಬೇಕು. ತಾಲೂಕು ಅಧ್ಯಕ್ಷರನ್ನು ಕಂಪಲ್ಸರಿ ಆಯ್ಕೆ ಮಾಡಲೇಬೇಕಾಗ್ಯದ. ನಮ್ಮ ಜಿಲ್ಲಾ ಕಮಿಟಿಯಾಗಲಿ, ನಮ್ಮ ಜಿಲ್ಲಾ ಸದಸ್ಯರಾಗಲಿ ಎಲ್ಲರೂ ಕೂಡಿ ಪ್ರಥಮದಲ್ಲಿ ನಾವೇನು ಮಾಡಮು, ತಾಲೂಕು ಅಧ್ಯಕ್ಷರನ್ನು ಎಲ್ಲ ತಾಲೂಕು ಅಧ್ಯಕ್ಷರನ್ನ ಆಯ್ಕೆ ಮಾಡೋಣ. ನಂತರದಲ್ಲಿ ತಾಲೂಕು ಅಧ್ಯಕ್ಷರನ್ನ ಆಯ್ಕೆ ಮಾಡಿದ ನಂತರದಲ್ಲಿ ತಾಲೂಕಾ ಕಮಿಟಿ ಮತ್ತು ಜಿಲ್ಲಾ ಕಮಿಟಿ ಸೇರಿ ಎಲ್ಲ ಗ್ರಾಮ ಘಟಕಗಳನ್ನು ಆಯ್ಕೆ ಮಾಡಬೇಕಾಗುತ್ತೆ. ಅದನ್ನು ಆಯ್ಕೆ ಮಾಡಿದ ನಂತರ ಮುಂದಿನ ಕೆಲಸ ಕಾರ್ಯ ಅತಿ ಮಹತ್ವದ ಕೆಲಸ ಕಾರ್ಯ. ಪ್ರತಿಯೊಂದು ತಾಲೂಕಿನಿಂದ ತಾಲೂಕು ಅಧ್ಯಕ್ಷರು ರಚನೆ ಆದ ನಂತರ ಪ್ರತಿಯೊಂದು ತಾಲೂಕಿನಿಂದ ಒಂದು ತಿಂಗಳೊಳಗೆ ಎರಡು ಮನವಿಗಳು ಹೋಗಲೇಬೇಕು. ಇದು ನಮ್ಮ ಜಿಲ್ಲಾ ಸಮಿತಿಯ ಒಂದು ಖಡಕ್ ನಿರ್ಧಾರ ಇದು. ಎರಡು ಮನವಿಗಳು ಹೋಗಲೇಬೇಕು. ಅವು ಸಾರ್ವಜನಿಕ ಮನವಿಗಳು ಇರಬೇಕು, ಸಾರ್ವಜನಿಕ ಅನುಕೂಲ ಆಗಂಥ ಮನವಿಗಳು ಇರಬೇಕು. ತಮ್ಮ ತಹಸೀಲ್ದಾರ್ ಆಫೀಸಿಗೆ ಕೊಡಬೇಕು, ಅವರ ಡಿ ಸಿ ಒಪ್ಪಿಸ್ತಾರೆ ಅವರು. ಅದನ್ನ ಆಗ್ಬೇಕು, ಈ ತಾಲೂಕು ಮಟ್ಟದಾಗ ಆಗ್ಬೇಕು. ಅದೇ ನಂತರ ಗ್ರಾಮ ಮಟ್ಟದಲ್ಲಿ ತಾವು ತಾಲೂಕು ಮಟ್ಟದಾಗ ಏನು ತಾಲೂಕು ಅಧ್ಯಕ್ಷರಾಗಿರ್ತಾರಲ್ಲ, ಅದೇ ರೀತಿ ಗ್ರಾಮ ಮಟ್ಟದೊಳಗೆ ಗ್ರಾಮ ಅಧ್ಯಕ್ಷರು ತಮ್ಮ ಇರ್ತಕ್ಕಂಥ ಸಮಸ್ಯೆಗಳನ್ನು ಗುರುತಿಸಿಕೊಂಡು ಅದು ತಾಲೂಕು ಅಧ್ಯಕ್ಷರಿಗೆ ಮುಟ್ಟಿಸ್ಬೇಕು, ಅವ್ರೇನದ ಅಲ್ಲಿ ಹೋಗಿ ಬಗೆಹರಿಸ್ಬೇಕು. ಈ ಥರ ಒಂದು ವ್ಯವಸ್ಥಿತವಾಗಿ ಮಾಡಿದ್ದೇ ಆದ್ರೆ ನಮ್ಮ ಏನು ಈ ಸಂಘಟನೆ ಐತಲ್ಲ, ರಾಜ್ಯದಲ್ಲಿ ದೊಡ್ಡ ಪ್ರಮಾಣದ ಬೆಳಿತೈತಿ. ಅದೇ ರೀತಿ ನಾವು ಏನು ಮಾಡ್ಬೇಕಾಗೈತಿ, ಅನೇಕ ಸಮಸ್ಯೆಗಳು ನಮ್ಮ ರಾಜ್ಯದಲ್ಲಿ ತುಂಬ ತುಳುಕ್ತಾ ಇದಾವೆ. ಶಿಕ್ಷಣದಾಗಲಿ ಮತ್ತು ಇಲ್ಲಿ ಕೆಲವೊಂದು ಆಫೀಸ್ನಾಗಲಿ ಅವೆಲ್ಲ ವಿಷಯಗಳನ್ನು ನಾವು ಮನಗಂಡು ಅದಕ್ಕೆ ಮನವಿಗಳನ್ನು ರೆಡಿ ಮಾಡಬೇಕು. ಮನವಿಗಳನ್ನು ಕೊಟ್ಟು ನಂತರ ಅದಕ್ಕೆ ಸ್ಪಂದನೆ ಮಾಡಲಿಲ್ಲಪ್ಪ ಅಂತಂದ್ರೆ ದೊಡ್ಡ ಪ್ರಮಾಣದೊಳಗೆ ಹೋರಾಟ ಮಾಡ್ಬೇಕಾಗತ್ತೆ. ಹೋರಾಟ ಎಂಥ ಹೋರಾಟ? ಸಾಮಾನ್ಯ ಹೋರಾಟ ಅಲ್ಲ. ಆ ಪೂರ್ತಿ ಮನವಿ ನಮಗೆ ಪೂರ್ತಿ ಮುಗಿಯುವವರೆಗೆ ಮಾಡೇಬೇಕು ಕಂಪಲ್ಸರಿ. ಅದು ಮಾಡ್ದಪ್ಪ ಅಂತಂದ್ರೆ ನಮ್ಮ ಸಂಘಟನೆಯ ಕೆಲವೊಂದು ಹೆಸರುಗಳು ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆದೈತಿ.
ಬರ್ರಿ.
ಹುಲ್ಲೂರು ಸರ್ಗೆ ಅನಂತ ಅನಂತ ಸ್ವಾಗತವನ್ನು ಕೋರ್ತಾ ಇದ್ದೀವಿ ಸಂಘಟನೆ ವತಿಯಿಂದ. ಮತ್ತು ಅದೇ ರೀತಿ ಇಲ್ಲಿ ಹೊಸದಾಗಿ ಜಿಲ್ಲಾ ಅಧ್ಯಕ್ಷರನ್ನ ಇವತ್ತು ನಾವು ನೇಮಕ ಮಾಡಿದ್ದೇವೆ, ಲಿಂಗರಾಜ್ ಬಿದರಕುಂದಿ ಅಂತೇಳಿ. ಅವ್ರು ಯಾವ ರೀತಿ ಕೆಲಸ ಮಾಡಬೇಕಪ್ಪ ಅಂತಂದ್ರೆ ಜಿಲ್ಲಾ ಕಮಿಟಿಯನ್ನು ತಮ್ಮ ಮನಸ್ಸಿಗೆ ತೆಗೆದುಕೊಂಡು ಅವರ ವಿಶ್ವಾಸದ ಆಧಾರದ ಮೇರೆಗೆ ಅವ್ರು ಕೆಲಸ ಮಾಡಬೇಕು. ಯಾಕಪ್ಪ ಅಂತಂದ್ರೆ ಆ ರೀತಿ ಮಾಡಿದ್ದೇ ಆದ್ರೆ ನಮ್ಮ ಸಂಘಟನೆ ಬೆಳವಣಿಗೆ ಗ್ಯಾರಂಟಿ ಹಾಗೇ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್. ಮತ್ತು ಇನ್ನೊಂದು, ಬರೇ ಮನವಿ ಕೊಡೋದಾಗಬಾರ್ದು, ಮನವಿ ಜೊತೆ ದೊಡ್ಡ ದೊಡ್ಡ ಪ್ರಮಾಣದ ಹೋರಾಟಗಳನ್ನ ಹಮ್ಮಿಕೋಬೇಕಾಗಿದೆ. ಈಗ ಈ ದಿವಸ ಹಿಂದೆ ಅಧ್ಯಕ್ಷರು ಬರೀ ಮನವಿನೇ ಕೊಡೋದು ಅಂದ್ರೆ ಯಾವುದೂ ಹೋರಾಟಗಳಿಲ್ಲ, ಭಾಳ ಒಂದು ಎರಡು ಆಗಿರ್ಬೋದು ಅಷ್ಟೇ ಹೋರಾಟ. ಆದ್ರೆ ಇನ್ನು ಮುಂದಿನ ಪ್ರ ಮುಂದಿನ ದಿನಮಾನದಲ್ಲಿ ದೊಡ್ಡ ಪ್ರಮಾಣದಾಗ ಹೋರಾಟ ಮಾಡ್ಬೇಕಾಗ್ಯದ. ಆ ಹೋರಾಟ ಮಾಡ್ಬೇಕಪ್ಪ ಅಂತಂದ್ರೆ ನಮ್ಮ ಕಾರ್ಯಕರ್ತರ ಸಂಖ್ಯೆ ಜಾಸ್ತಿ ಆಗ್ಬೇಕು. ಅದಕ್ಕೆಲ್ಲ ಜಾಸ್ತಿ ಆಗ್ಬೇಕಪ್ಪ ನಾವೆಲ್ಲರೂ ಶ್ರಮ ವಹಿಸಿ ಒಂದು ಕಾರ್ಯಕರ್ತರನ್ನ ಹುಡುಕುವ ಕೆಲಸ ಮಾಡಬೇಕು. ಎಂಥ ಕಾರ್ಯಕರ್ತರು ಇರಬೇಕು? ಕಾರ್ಯಕರ್ತರು ಕನ್ನಡ ನಾಡ ನುಡಿಯ ಬಗ್ಗೆ ಹೆಮ್ಮೆಯ ಕಾರ್ಯಕರ್ತರು ಇರ್ಬೇಕು. ಅವರು ಸುಮ್ಮನೆ ಸಾಮಾನ್ಯ ಬರೋದು, ಏ ಮೀಟಿಂಗ್ ನಡೀತೈತೆ ಬಿಡಪ್ಪ ಅಲ್ಲಿ ಅದೇನು ಬರುತ್ತೆ, ಇಂಥ ಕಾರ್ಯಕರ್ತರು ನಮ್ಗೆ ಬೇಕಾಗಿಲ್ಲ. ಕಾ ಯಾಕಪ್ಪ ಅಂತಂದ್ರೆ ನಾವು ಕನ್ನಡ ನೆಲದಾಗ ಹುಟ್ಟಿರೋಲ್ಲ, ಕನ್ನಡ ನೆಲದಾಗ ಹುಟ್ಟಿ ಕನ್ನಡದ ಒಂದು ನಮ್ಮ ಋಣವನ್ನು ತೀರಿಸ್ಬೇಕಪ್ಪ ಅಂತಂದ್ರೆ ಅಪ್ಪಟ ಕಾರ್ಯಕರ್ತರು ಬೇಕಿಲ್ಲಿ. ಅಂಥ ಕಾರ್ಯಕರ್ತರು ಬಂದಿದ್ದೆ ಆದ್ರೆ ನಮ್ಮ ನಮ್ಮ ಈ ಏನು ಸಂಘಟನೆ ಐತಲ್ಲ, ದೊಡ್ಡ ಪ್ರಮಾಣದಾಗ ಬೆಳಿತೈತಿ. ಇಷ್ಟೆಲ್ಲ ನಾನು ಮಾತಾಡೋಕೆ ಇಲ್ಲಿ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು.
ಅಂಥದ್ದು ಏನ್ರಿ ಆರೋಪ ಅವ್ರ ಮೇಲೆ ಇತ್ತು ಅಂತಂದ್ರೆ ಅವ್ರು ಏನು ಮಾಡಬೇಕು, ಸದಸ್ಯವಾಗಿ ಉಳಿಸ್ಬೇಕು. ಅಧ್ಯಕ್ಷ ಸ್ಥಾನದಿಂದ ಆಗಲಿ ಯಾವುದೇ ಅವ್ರ ಸ್ಥಾನಮಾನಗಳಿದ್ರೆ ಅವ್ರಿಗೆ ತೆಗೆದುಹಾಕಬೇಕು. ಇದು ಕಾರ್ಯದ ಅಧ್ಯಕ್ಷ ಯಾವುದೇ ಸಂಘಟನೆಗಳು ನಡೀತಕ್ಕಂಥ ಕಾರ್ಯಕ್ರಮ. ಮತ್ತು ಈ ಸಂಘಟನೆಗೆ ಅವರಿಗೆ ಗೌರವ ಅಧ್ಯಕ್ಷ ಅಂತ ಹೇಳ್ಕೊಂತಂದು ಅವರು ಘೋಷಣೆ ಮಾಡೋರಿದ್ರು. ಅವ್ರು ಬಂದಿದ್ರಂದ್ರೆ ಮುಂದೆ ಏನಾದ್ರು ಆಗ್ತದೆ, ರಾಜ್ಯಾಧ್ಯಕ್ಷರ ಮೇರೆಗೆ ಏನಾಗ್ತದೆ ಆಗ್ತದೆ. ಅಧಿಕೃತವಾಗಿ ನಮಗೇನು ಬೇಕಾಗಿತ್ತು, ಒಂದು ಮನೆಗೆ ಎಷ್ಟು ಹಿರಿಯರು ಬೇಕು, ಅಧ್ಯಕ್ಷ ಎಲ್ಲಾರ್ದು ಯಾವುದೇ ಸಂಘಟನೆ ನಡೆಯಂಗಿಲ್ಲ. ಅಧ್ಯಕ್ಷನ ಘೋಷಣೆ ಮಾಡಬೇಕಾಗ್ಯದ, ಅಧ್ಯಕ್ಷನೆ ಮಾಡಬೇಕಾಗ್ಯದ. ಅವ್ರು ಬಂದು ಇಲ್ಲಿ ಬಂದು ಏನ್ರಿ ಅವ್ರ ತಪ್ಪು ಒಪ್ಪುಗಳು, ನಾವು ಮಾಡಿದ ಏನು ತಪ್ಪು ಒಪ್ಪುಗಳು ಅಂದ್ರೆ ಅವ್ರು ಹೇಳಿದ್ರೆ ನಡೀತಿತ್ತು. ಆದ್ರೆ ಅವ್ರು ಬಂದಿಲ್ಲ, ಅನಿವಾರ್ಯ ಅದ. ಇನ್ನೇನದ ರಾಜ್ಯ ಸಮಿತಿ ರಾಜ್ಯ ಸಮಿತಿ ಅಧ್ಯಕ್ಷರ ಸಂಸ್ಥಾಪಕ ಅಧ್ಯಕ್ಷರು ಏನು ಹೇಳಿರ್ತಾರೆ, ನಮ್ಮ ಉತ್ತರ ಕರ್ನಾಟಕದ ಅಧ್ಯಕ್ಷರ ನೇತೃತ್ವದಲ್ಲಿ ಲಿಂಗರಾಜ್ ಬಿದರಕುಂದಿ ಅವರು ಅಧ್ಯಕ್ಷತೆಗೆ ಆಗ್ಲಿಕ್ಕೆ ತಯಾರದಾರ. ಎಲ್ಲರ ಒಪ್ಪಿಗೆನೂ ಐತಿ. ಅದಕ್ಕೆ ಮುಂದೆ ಬರುವಂಥ ಕಾಲದಾಗ ಇವರು ಕೂಡ ಅವ್ರಿಗಿಂತ ಹೆಚ್ಚಿನ ಜನಸಂಖ್ಯೆಯನ್ನು ಕೂಡಿಸಿ ಗ್ರಾಮ ಘಟಕ ಮತ್ತು ಜಿಲ್ಲಾ ಘಟಕ, ತಾಲೂಕು ಘಟಕಗಳನ್ನು ಎಲ್ಲ ನಿರ್ಮಾಣ ಮಾಡಿ ಇದರದೇ ಆದಂಥದಂಥ ಶಕ್ತಿ ಪ್ರದರ್ಶನ ಮಾಡಿ ತಾವು ಮುಂಬರುವ ದಿನಮಾನಗಳಲ್ಲಿ ದೊಡ್ಡ ಒಂದು ಪ್ರೋಗ್ರಾಮ್ ಮಾಡುವಂಥದ್ದು ಮಾಡಿ ಜಗದೇವ್ ಸೂರ್ಯವಂಶಿಗೆ ನಾವು ಬರೇ ಪೋಸ್ಟಿಂಗ್ದಿಂದ ತೆಗೆದಿರ್ತೇವೆ, ಮನಸ್ಸಿನಿಂದ ಯಾರೂ ತೆಗೆದಿರಂಗಿಲ್ಲ. ಅವ್ರ ಮನುಷ್ಯನೊಳಗೆ ಸದಾಕಾಲ ಇರ್ತಾರೆ. ಆದ್ರೆ ಏನೈತಿ, ಆ ಅವರಿಗೂ ತೋಳ ಸ್ವಲ್ಪ ಎಲ್ಲ ಇನ್ನೊಮ್ಮೆ ರಾಜ್ಯ ಸಮಿತಿಯವರು ಚರ್ಚೆ ಮಾಡ್ತಾರೆ. ಇದರೊಳಗೆ ಒಂದಿನದ ಹೆಚ್ಚಿನ ಹುದ್ದೆ ಕೊಟ್ಟು ಇಟ್ಕೊಳ್ತದೆ, ತೆಗಿಯಂಗಿಲ್ಲ. ಇನ್ನು ಅವ್ರು ಬಿಟ್ಕೊಟ್ಟು ವಿಷಯ ಸಂಘಟನೆ ಬೇಡ ಅಂತ ಬಿಟ್ಕೊಟ್ರಪ್ಪ ಅಂದ್ರೆ ಅವ್ರಿಗೆ ಯಾರು ಏನು ಮಾಡೋಕ್ಕಾಗಲ್ಲ. ಮತ್ತು ಇದ್ರಾಗ ಹೇಳಗತ್ತಿಲ್ರಿ, ಒಂದೇ ಒಂದು ಅವ್ರದ್ದು ಅವ್ರ ದುಡುಕು ಬುದ್ಧಿ ಸಂಬಂಧ ಅವ್ರಿಗೆ ತೆಗಿಲಿಕತ್ತದ. ಮತ್ತು ಅವರು ರಾಜ್ಯ ಸ ಜಿಲ್ಲಾ ಸಮಿತಿ ಜೊತೆ ಚರ್ಚೆ ಮಾಡಕತ್ತಿಲ್ಲ, ಜಿಲ್ಲಾ ಸಮಿತಿ ಬೇಡ ಅದಾರ. ಆ ಕಾರಣ ಎರಡೇ ಸಬ್ಜೆಕ್ಟ್ ಇಟ್ಕೊಂಡು ಅವ್ರಿಗೆ ಸ್ಥಗಿತ ಮಾಡ್ಲಾಕತ್ತಾರ ಅಷ್ಟೇ, ಇಲ್ಲಿ ನಿಂದರ್ಸ್ಲಾಕತ್ತಾರ. ಅವ್ರಿಗೆ ತೆಗೆದು ಹಾಕೋದು ಯಾವುದೂ ಇಲ್ಲ. ಇಲ್ಲ, ಗೌರವ ಅಧ್ಯಕ್ಷ ಸ್ಥಾನ ಅವ್ರಿಗೆ ಮೀಸಲದ, ಯಾರಿಗೂ ಕೊಡಂಗಿಲ್ಲ. ಅವ್ರಿಗೆ ಗೌರವ ಅಧ್ಯಕ್ಷ ಇಟ್ಕೊಂಡು ಇದೇ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಮಾಡ ಮುಂದುವರಿತದ. ಇಷ್ಟು ಹೇಳಿ ನನ್ನ ಮನದಾಳದಿಂದ ಎರಡು ಮಾತು ಈ ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಇದೇ ರೀತಿ ನೂತನ ಜಿಲ್ಲಾಧ್ಯಕ್ಷರು ಪ್ರಮಾಣ ವಚನ ಸ್ವೀಕರಿಸುವ ಮುಖಾಂತರ ಅಧಿಕಾರ ವಹಿಸಿಕೊಂಡರು. ಸರ್ಕಾರ ಕಾರ್ಯವೈಖರಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದಿಂದ ಹಾಗೂ ಸುಪ್ರೀಂ ಟಿವಿಯ ತಂಡದಿಂದ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗಾಗಿ ಶ್ರಮಿಸಲಿ, ಕೆಟ್ಟದ್ದನ್ನು ಭ್ರಷ್ಟಾಚಾರ, ಸಮಾಜ ವಿರೋಧಿಕ ಚಟುವಟಿಕೆಗಳು ಹಾಗೂ ಭಾಷೆ, ಜಲ, ನೆಲ, ಸಂಸ್ಕೃತಿಯನ್ನ ಕಾಪಾಡಿಕೊಂಡು ಮುನ್ನಡೆಸುವಲ್ಲಿ ಯಶಸ್ವಿಯಾಗಲೆಂದು ಹಾರೈಸಲಾಯಿತು. ಇದೇ ಸಂದರ್ಭದಲ್ಲಿ ಇನ್ನು ಸದ್ಮಿಸ್ತರರೆಲ್ಲರೂ ಸೇರಿದ್ದು ಗಮನಾರ್ಹವಾಗಿತ್ತು. ನೋಡ್ತಾ ಇರಿ ಸ್ವಚ್ಛ ಸಮಾಜಕ್ಕಾಗಿ ಸುಪ್ರೀಂ ಟಿವಿ, ಇದ್ದಿದ್ದು ಇದ್ದ ಹಂಗೆ ನಿಮ್ಮ ಮುಂದೆ.